ಐಕ್ಲಂತೂ ಕಿಟ್ಟು ಅಂತ ಕಿರ್ಚಿ ಕಿರ್ಚಿ ಕಿವಿನೆಲ್ಲ ಹಾಳು ಮಾಡಾಕ್ಬಿಟ್ಟು. ಇವ್ರಿಗೂ ನಿದ್ದೆ ಕೊಡ್ಲಿಲ್ಲ, ರಾತ್ರಿ ಎಲ್ಲವ ಬರೀ ಹರ್ಚದೆ ಮಾಡಿದೆ. ತಾಳು ಈಗ್ಲಾರು ಮನೆ ಕಳ್ಳಿ, ಈಗಲೇ ಹೇಳ್ಸೋದು ಬೇಡ. ಬಾಕಿ ನೀರು ಹಾಕ್ಬಿಟ್ಟು ಹಾಲು ತಂದ್ಬಿಟ್ಟು ಆಮೇಲೆ ಎದಳ್ಸೋಕಾಗಿದೆ ಕಾಪಿ ಕಾಯಿಸ್ಬಿಟ್ಟು. ದೇವಿನೂ ಐಕ್ಳು ಸಮಾಧಾನ ಮಾಡಿ ಮಾಡಿ ಸಾಕಾಗೋದ್ಲು ತಗಿ. ಯಾಕಂಗುತ್ತವು ಏನು ಹೊಟ್ಟೆ ಉರ್ಸ್ತವೋ, ಹೊಟ್ಟೆ ಉರ್ಸ್ತವೆ ಕಣಪ್ಪ. ಐಕ್ಳು ಸಾಕೋದು ಭಾರಿ ಕಷ್ಟ. ಶಿವ ಶಿವ ಭಗವಂತ, ಎಲ್ಲರಿಗೂ ಒಳ್ಳೇದು ಮಾಡು. ಈ ದಿನ ಚೆನ್ನಾಗಾಗಿ ಮಾಡಪ್ಪ ಭಗವಂತ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಸಾಕು, ಇದೇ ಎಳೆ ರಂಗೋಲಿನೇ ಕತೆ. ತಾಳು, ಈಗ ಹೋಗಿ ಹಾಕಿ ಇಸ್ಕೊಬಂದ್ಬಿಡ್ತೀನಿ, ಇಲ್ಲ ಗೊತ್ತಾಗೋಯ್ತದೆ ಕಾಪಿ ಕಾಯಿಸ್ಕೊಡೋಕ್ಕೆ. ಅವ್ರ ಮನೆಯಲ್ಲಿ ಹೊಸ ಗಿಸಾವೆ ಎದ್ದ ತಕ್ಷಣ ಕರ್ಕೊಂಡು ಕುಡಿಯೋರು. ನಾನು ಅಷ್ಟು ದೂರ ಹಾಲು ಇಸ್ಕೊಬರ್ಬೇಕಲ್ಲ, ತಡ ಇಸ್ಕೊಬರ್ಬಿಡಕ್ಕಾಯ್ತದೆ. ಮೊದಲೇ ಹೋಗಿ ಇಸ್ಕೊಬರೋದಂದ್ರೆ ಅವ್ರು ಹಾಲು ಕರ್ದಿರಕ್ಕಿಲ್ವಲ್ಲ, ಅದಕ್ಕೆ ಸುಮ್ಮನೆ ಆಗಿದ್ದೆ. ಈಗ ಹಾಲು ಕರ್ದಿದ್ದಾರೆ, ಹೋಗಿ ಇಸ್ಕೊಬಂದ್ಬಿಡ್ತೀನಿ.
ನಂಟರು ಬೇರೆ ಬಂದವ್ರೆ, ಇವತ್ತು ಒಂದು ಹತ್ತು ರೂಪಾಯಿಗೆ ಹಾಲು ಜಾಸ್ತಿ ತಗೊಳಕಾಯ್ತದೆ. ನಾನಿರೋ ಹೊತ್ತಲ್ಲಿ ಒಂದು ಹತ್ತು ರೂಪಾಯಿ ತಗೋತಿದ್ದೆ, ನನಗೂ ಸಿವುಗೂ ಸಾಕಾಗೋದು. ಈಗ ದೇವಿ ಬೇರೆ ಕೂಸಾಗೋದಲ್ಲ, ಅವಳು ಸಿ ಕುಡಿಲ್ಲ ಅಂದ್ಬಿಟ್ಟು ಒಂದು ಇಪ್ಪತ್ತು ರೂಪಾಯಿ ತಗೋತೀನಿ, ನೋಡೋಕಾಯ್ತದೆ. ಮೂವತ್ತು ರೂಪಾಯಿ ಎಷ್ಟು ಕೊಟ್ಟರು ಒಂದು ಅರ್ಧ ಲೀಟ್ರಿಗಿಂತ ಜಾಸ್ತಿ ಕೊಟ್ಟರೇನೋ. ಸಂಜೆ ಗಂಟೆ ಇದ್ದರೆ ಕಾಪಿ ಗಿಪಿ ಕುಡಿಯೋಕೆ ಬೇಕಾಯ್ತದೆ. ಒಯ್ತೀನಿ ಒಯ್ತೀನಿ ಅಂತ ಕೂತವ್ರೆ, ಇವತ್ತೊಂದು ದಿವಸ ಉಳಿಸ್ಕೊಳಕಾಯ್ತದೆ. ಸಿವುಗೆ ಹೇಳಿನಿ ಉಳಿಸ್ಕವ ಬಾಡ್ತಾನೆ ಕೊಡ್ತೀನಿ ಅಂದವನಿ, ತರ್ಸ್ಕೊಂಡು ಏನಾದ್ರು ಮಾಡ್ಕೊಡೋಕಾಯ್ತದೆ. ಸವಿತಾ, ಸವಿತಾ, ಹಾಲು ಕರ್ದಿದ್ರೆ ಇಲ್ವೋ ಕಣ್ಣಲ್ಲ. ಸವಿತಾ, ಸವಿತಾ ಅಕ್ಕ, ಅಯ್ಯೋ ಮಾತಾಡ್ಲಿಲ್ವಲ್ಲ, ಅದಕ್ಕೆ ಹಾಲು ಕರ್ದಿದ್ರೆ ಇಲ್ವೋ ಅನ್ಕೊಂಡೆ. ಅದೇ ಕಣ್ ಸವಿತಾ, ಒಂದು ಹತ್ತು ರೂಪಾಯಿಗೆ ಹೆಚ್ಚಾಗಿ ಹಾಲು ಬೇಕಾಯ್ತು. ಅಕ್ಕ ಯಾತಿಗೆ ಹೊಸ ಹತ್ತು ರೂಪಾಯಿಗೆ ಹೆಚ್ಚಾಗಿ ಹಾಲು ಬೇಕು ಅಂತಿದ್ದಿ? ನನ್ಕಿಂತ ಏನಾದ್ರು ಬಂದಿದ್ದಾರ? ಹ್ಞೂ ಕಣ್ ಸವಿತಾ, ಅದೇ ಇವಳ ದೇವಿ ಅವ್ರ ಗಂಡನ ಮನೆಯವ್ರು ಬಂದವ್ರೆ, ಅದಕ್ಕೆ. ಅಕ್ಕ ಹಾಲ್ಗಿಲ್ ಬೇಕಾರೆ ನೀನು ಒಂದಿನ ಮುಂಚೆಲ್ಲೇ ಹೇಳ್ಬಿಡ್ಬೇಕಲ್ವಾ? ನಮ್ಮ ಹೊಟ್ಟೆಯವರು ಜಾಸ್ತಿ ಮಡಿಕ್ಲಿಕ್ಕಿಲ್ಲ, ಮನೆಗೆ ಎಷ್ಟು ಬೇಕೋ ಅಷ್ಟು ಮಡಿಕೊಂಡು ನೀನು ಡೈರಿಗೆ ಹಾಕ್ಬಿಡ್ತೀವಿ. ಸವಿತಾ ಹಂಗದ್ ಬೇಡಕತೆ, ಇವತ್ತು ಒಂದು ದಿವಸ ಕೊಡು. ನಾನು ಡೈಲಿ ಕೇಳಕ್ಕೆ ಬಂದಿನ, ಏನೋ ನಂಟ್ಕಿಂಟ್ರು ಬಂದರೆ ಮಾತ್ರ ಅಲ್ವಾ ಬಳಸ್ಕೊತಿದ್ದಲ್ಲ, ಅದು ಮಾಮೂಲಿಯಾಗಿ ಕೊಡು. ಇನ್ನೊಂದು ಹತ್ತು ರೂಪಾಯಿಗೆ ಹೆಚ್ಚಾಗಿ ಕೊಡು ಇವತ್ತು. ನಂಟ್ರು ಬೇರೆ ಬಂದ್ಬಿಟ್ಟಾರೆ ಅಂತಿದ್ದಿ. ಸರಿ ತಕಕ್ಕ, ಒಂದು ಹತ್ತು ರೂಪಾಯಿ ತಾನೆ ನಾನು ಮಡಿಕೊಂಡ್ರದೇ ನಿಂಗೆ ಕೊಟ್ಟನಂತೆ. ಯಾಕ ಚೊಂಬು ಹಿಡ್ದದಕ್ಕ? ಹ್ಞೂ ಕಣ್ ಸವಿತಾ, ಹ್ಞೂ ಹಿಡಿತದೆ, ನೋಡಕ್ಕೆ ಹಂಗೆ ಸಣ್ಣನಾಗಿರೋದು ಅಷ್ಟೇ, ಹ್ಞೂ ಹಿಡಿತದೆ ಕತೆ ಕೊಡು. ಯಾಕ ಮೂವತ್ತು ರೂಪಾಯಿಗೆ ಹಾಕೊಟ್ಟಿನಿ ಕನಕ ಹಾಲ. ಆಮೇಲೆ ಯಾಕ ಇನ್ನೊಂದು ನಾಲ್ಕು ದಿವಸ ಕಳೆದ್ರೆ ಒಂದು ತಿಂಗಳಾಯ್ತು. ಇಪ್ಪತ್ತು ಇಪ್ಪತ್ತು ರೂಪಾಯಿ ಬಿಡ್ಸ್ಕೊತಿದ್ರಿ, ಒಂದು ತಿಂಗಳಾಯ್ತು, ಇದು ಹತ್ತು ರೂಪಾಯಿ ಎಕ್ಸ್ಟ್ರಾ. ಹ್ಞೂ ಸರಿ ಕಣ್ ಸವಿತಾ, ಹ್ಞೂ ಸರಿ ಕತೆ ಲೆಕ್ಕ ಕಂಡಿದ್ದೀನಿ ನಾನುವೇ. ಇವನಿಗೆ ಕೆಲಸದ ದುಡ್ಡು ಕೊಡಬೇಕು, ಅದು ಕೊಟ್ಟ ಮೇಲೆ ನಾನು ನಾಲ್ಕು ದಿವಸ ಕಳೆದ ಮೇಲೆ ಕೊಟ್ಬಿಡ್ತೀನಿ. ಸರಿ ಕನಕ, ಹೆಂಗೆ ಕೊಡ್ತಿದ್ರೆ ಹಂಗೆ ಕೊಡಿ, ಏನು ಈಗಲೇ ಬೇಕು ಅನ್ನ ಗ್ಯಾಪ್ ಅನ್ಸಿತ್ತು ಅಷ್ಟೇ. ಇಲ್ಲಾಂದ್ರೆ ಯಾಕ ಇನ್ಯಾವತ್ತರ ಹತ್ತು ರೂಪಾಯಿ ಬಿಡ್ಸ್ಕೊಬಿಡಿ, ಒಂದಿನಕ್ಕೆ ಲೆಕ್ಕ ಸೇರ್ಸ್ಕೊತೀನಿ, ಇದು ಹತ್ತು ರೂಪಾಯಿ ಇನ್ನೊಂದು ದಿವಸ ಹತ್ತು ರೂಪಾಯಿ. ಸರಿ ಕಣ್ ನೋಡೋಣ ತಾಡು. ಈಗ ನಂಟನ್ನು ಹುಳ್ಕಳಿ ಅಂದೀನಿ, ಅಕಸ್ಮಾತ್ ಅವ್ರು ಉಳ್ಗಿಲ್ಕಂಡ್ರೆ ನಾಳೆ ಇನ್ನೊಂದು ಹತ್ತು ರೂಪಾಯಿ ಕೊಟ್ಬಿಡುವಂತೆ. ಯಾವುದು ಹೇಳಕ್ಕ ಸುಮ್ಮನೆ ಆಡನ್ನೇ ಆಯ್ತದೆ, ಅಲ್ಲೇ ಬಿಡವ, ಏನಾದ್ರು ಇದ್ಗಿದ್ರೆ ಸಂಜೆ ಕೇಳ್ತೀನಿ. ಹ್ಞೂ ಸರಿ ಕನಕ, ಹ್ಞೂ ಬರ್ತೀನಿ ಕಣ್ ಸವಿತಾ. ಬಕ್ಕ ಟೀ ಕುಡ್ಕೊ ಹೋಗುವೆ? ಏ ಬೇಡ ಕಣವ, ನಂಟೆಲ್ಲ ಅವರೆಲ್ಲ ಟೀ ಕಾಯಿಸ್ಕೊಡ್ಬೇಕು. ರಾತ್ರಿ ಐಕ್ಲೆಲ್ಲ ಬಾರಿ ಚೆಂಡಿ ಹಿಡಿದ್ಬಿಟ್ಟಿದ್ದು, ಯಾರು ಮನ್ಗೆ ಇಲ್ಲ, ಅದಕ್ಕೇನೋ ಮನ್ಗವ್ರೆ ಏಳಿಸ್ಬಿಟ್ಟು ಟೀಗೆ ಕಾಯಿಸ್ಕೊಟ್ಟು ಕೊಡ್ತೀನಿ. ಹ್ಞೂ ಸರಿ ಕನಕ.
ಅರೆ ಬೆಳ್ ಕರೆದ್ಬಿಟ್ಟದೆ. ಇನ್ನು ಹೇಳ್ದೆ ಏನು ಮಾಡ್ತಾ ಬಂದಿದ್ದಾನೆ ನಾನು ಬೇರೆಯೇ. ಅಯ್ಯೋ ದೇವ್ರೆ ಭಗವಂತ, ಎಚ್ಚರನೇ ಆಗಲಿಲ್ಲ. ಏನೋ ಕಣಯ್ಯ, ಎಲ್ಲ ರಾತ್ರಿ ಹೈಕ್ಳು ನಿದ್ದೆ ಕೊಡ್ನಿಲ್ವಲ್ಲ, ಅದಕ್ಕೆ ವಾತಾವರಣಾಗ ನಿದ್ದೆ ಬಂದ್ಬಿಟ್ಟದೆ. ಒಳ್ಳೆ ಚೆನ್ನಾಗಿ ನಿದ್ದೆ ಬಂದಿತ್ತು. ಇಷ್ಟೊತ್ತು ಮಾಡ್ಬಿಟ್ಟು ನಾನು ತಾಳು ನಾವು ಹೋಗೋಕ್ಕಾಯ್ತದೆ. ನಿನ್ನೆ ಹೋಯ್ತೀವಿ ಹೋಯ್ತೀವಿ ಅಂದ್ರೂ ಉಳಿಸ್ಕೊಬಿಟ್ರು. ಈಗಲಾರು ಜಲ್ದಿ ಎದ್ದು ರೆಡಿ ಆಗ್ಬಿಟ್ಟು ಹೋಗೋಕ್ಕಾಯ್ತದೆ. ಏನು ಮಾಡ್ಕೊಂಡಿದ್ದಾನೆ ಅವ್ನು ಬೇರೆ ಮನೇಲಿ, ಅವ್ನು ಬೇರೆ ಇಟ್ಟಿಲ್ಲ ಸೊಪ್ಪಿಲ್ಲ. ಕಮ್ಲಿಗಾರು ಫೋನ್ ಮಾಡಿ ಹೇಳ್ಬೇಕಾಯ್ತು, ಹೊಸಿಯ ಅಡುಗೆ ಮಾಡಿಕೊಡು ಅಂತ. ಇನ್ನೆಲ್ಲಿ ಪೋಯ್ ಕಡೆನೋ ಕಣೆ. ಲಕ್ಷ್ಮಿ ಇನ್ನು ಮಂದಿ ಅವಳೆ, ಅವಳು ಎದ್ದಿಲ್ಲ. ನಾಗರಾಜ ಎದ್ದಿದ್ದಾನ ಕಣೆ, ಎದ್ದಿಲ್ವೋ ಅದು ಗೊತ್ತಿಲ್ಲ. ಅಲ್ಲಿ ದೇವಿಯವ್ರ ಹೂವು ಅಂತೂ ಇಲ್ಲ, ಅವ್ರು ಎದ್ದಿರ್ಬೇಕು ಆಗ್ಲೇ. ಅಕ್ಕ ಎದ್ಬಿಟ್ರೆ ಅಲ್ಲ ಕಣವ, ಏಳಿಸ್ಬೇಕು ತಾನೇ. ನಾನು ಜ್ಞಾನ ಇಲ್ದನೆ ಗೊರಕೆ ಹೊಡಿತಾ ಬಿದ್ದೀವಿ, ಏಳಿಸ್ತಾನೆ ಬಿಟ್ಟು ನೀನು ಬೇರೆ. ಅಯ್ಯೋ ಮನಿ ಕಳ್ಳಿ ಅಂದ್ಬಿಟ್ಟು ನಾನೇ ಹೋಗಿದ್ದೆ ತಕಳಿ. ಐಕ್ಳು ಬೇರೆ ನಿದ್ದೆ ಗಿದ್ದೆ ಕೊಡ್ನಿಲ್ವಲ್ಲ, ಅದಕ್ಕೆ ಮನಿ ಕಳ್ಳಿ ಅಂದ್ಬಿಟ್ಟು ಹೋಗಿದೆ. ಮೊಕ್ಕೆ ತೊಳ್ಕಳಿ, ಕಾಪಿ ಕಾಯಿಸ್ಕೊಬತ್ತೀನಿ ಕುಡಿಯೋರಂತೆ. ಬೀಗ್ರು ಎದ್ದೇಳಿಸ್ಬಿಡ್ಬೇಕಾಯ್ತು. ತಾಳವ ಎದ್ದೇಳಿಸ್ತೀನಿ, ಭಾರಿ ಗೊತ್ತಾಯ್ತು, ಗೊತ್ತಾಗ್ಬಿಟ್ಟದಲ್ಲ. ನಾಗರಾಜ ಏನು ಮಾಡ್ತೈತನ ಕಣೆ. ಲೋ ನಾಗರಾಜ, ಅಯ್ಯೋ ಮನಿ ಕಳ್ಳಿ ಬಿಡಿ, ಮನಿ ಕಳ್ಳಿ ಇರಿ, ನಾಷ್ಟ ಮಾಡ್ಬಿಡ್ತೀನಿ. ಮಧ್ಯಾಹ್ನದಕ್ಕೆ ಬಾಟ್ನೆಸರು ಮಾಡ್ತೀನಿ ನಾರುವೆ. ಅವ್ವವ್ವ ಬೇಡ ಬೇಡ ಬೇಡ, ಏನು ಬೇಡ ಕಣವ. ಏನು ನಾಷ್ಟನೂ ಹೋಗಿ ನಾವಲ್ಲಿ ಮಾಡ್ಕೊತಿತ್ತಿಲ್ವಾ? ಏ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ. ಏನು ನಾಷ್ಟ ಹೋಗಿ ನೀವು ಹೋಗಿ ಅಲ್ಲೇನು ಮಾಡಿರಿ, ಬೇಡಕ್ಕೆ ಸುಮ್ನಿರಿ. ಈಗ ಉಪ್ಪಿಟ್ಟು ಮಾಡ್ಬಿಡ್ತೀನಿ, ಮಧ್ಯಾಹ್ನಕ್ಕೆ ಬಾಟ್ನೆಸರು ಮಾಡ್ತೀನಿ. ಉಣ್ಕೊಂಡೆ ಹೋಗ್ಬೇಕು, ಇಲ್ಲ ನಾವು ಸುಮ್ಮನೆ ಗಿಮ್ನ ಆಯ್ಕಿಲ್ಲ. ದಮ್ಮಯ್ಯ ಕಣ್ಮಗ, ಏನು ಬೇಡ, ಏನು ಇಷ್ಟು ಗೊಗರಿತಿದಿ, ಬರೀ ಉಪ್ಪಿಟ್ಟು ಮಾಡು ಸಾಕು. ತಿನ್ಗಿನ್ಕಂಡ ಹೋಯ್ತೀವಿ. ಕಾಪಿಯ ಈಗ ಆಮೇಲೆ ಒಮ್ಮೆಗೆ ಈಗ ಬೇರೆ ಏನು ಕಾಯಿಸಿ ಬೇಡಕತ್ ಬಿಡು. ಒಮ್ಮೆಗೆ ಉಪ್ಪಿಟ್ಟಾದ್ಮೇಲೆ ಕಾಯಿಸ್ಬಿಟ್ಟು ಕೊಡುವಂತೆ. ಏ ಆಗ್ಲೂ ಕಾಯ್ತೀವಿ ತಗೊಳ್ಳಿ, ಏಳೆರಡು ಮೈ ಕಾಯ್ಸಿಯಾ ಏನು ಬೇಡ ಕತೆ, ಸಾಕು ಆಮೇಲೆ ಕಾಯಿಸುವಂತೆ ಬಿಡು. ಅಲ್ಲ ದೇವಿಗೆ ಏನಾರುವೆ ಮೆಣಸಿಗಿಂತದಿಟ್ಟು ಏನಾರು ಕೊಡ್ಬೇಕಾಯ್ತು, ಏನು ಕೊಟ್ಟೆ ಇಲ್ವಲ್ಲ? ಏ ಉಪ್ಪಿಟ್ಟೆ ತಿನ್ಕತ್ತಳೆ ಬಿಡಿ, ಅವಳಿಗೂ ಹಾಲು ಕೊಟ್ಬಿಟ್ಟು ಉಪ್ಪಿಟ್ಟು ಕೊಟ್ಬಿಡ್ತೀನಿ. ಮಧ್ಯಾಹ್ನಕ್ಕೆ ಬಾಡ್ನೆ ಶುರು ಮಾಡ್ತೀನಿ. ನೆನ್ನೆ ತಾನೇ ಮಾಡಿಕೊಟ್ಟೆ ಮೆಂತ್ಯದಿಟ್ಟ. ಸರಿ ಕಂತಕವ, ಸರಿ ಕತೆ. ತಾಳು ಇವಳಾರು ಎದುರ್ಸಾಕೈತದೆ. ಇರಿ ಟೀನಾರು ಬಡಿಕ ಬರ್ತೀನಿ, ಮೊಕ್ಕ ತೊಳ್ಕೊ ಬನ್ನಿ ಹೋಗಿ. ಬೇಡ ಕಣವ, ಟೀ ಮಾತ್ರ ಮಾಡ್ಬೇಡ, ಒಮ್ಮೆ ಆಮೇಲೆ ಮಡ್ಗುವೆ ಬಿಡು. ಅಲ್ಲ ಕನಕ ಹಿಂಗೆ ಹೇಳ್ತೈತಿರಿ, ಉಂಕತ್ ಹೋಗೀಗ ನೀನು. ಲಕ್ಷ್ಮಿ ಲಕ್ಷ್ಮಿ, ಏ ಲಕ್ಷ್ಮಿ ಎದ್ದೇಳು. ಏ ನೆಂಟ್ರು ಬಂದರು, ನೆಂಟ್ರು ಮನೆಗೆ ಬಂದ್ರು ಜ್ಞಾನ ಇಲ್ಲ, ಹೆಂಗ್ ಕೊರಿತ ಬಿದ್ದಿದ್ದಳು. ಲಕ್ಷ್ಮಿ ಅಮ್ಮ ಮೊಗ ಮನಿ ಕಡ್ಗೊಮ್ಮ ಇನ್ನೊಂದಷ್ಟೊತ್ತು. ಅಯ್ಯೋ ಬ್ಯಾಡಕತ್ತಿರು ಮಗ, ಬಾರಿ ಗೊತ್ತಾಗೋಗದೆ. ಹಾಂ ಏಳ್ಸಕ್ಕಿಲ್ವ ಅವ್ವನರುವೆ, ಏಳ್ಸುವಿಲ್ಲ ಏನೂ ಇಲ್ಲ, ನಾವು ಬೇರೆ ಹಂಗೆ ಮನಿಗಿವಿ. ಲಕ್ಷ್ಮಿ ಅಮ್ಮ ಬುಡಿ ಮನಿ ಕಳ್ಳಿ. ಇಲ್ಲ ಕತ್ತಿರು, ಬಾರಿ ಗೊತ್ತಾಗದೆ ಇನ್ನು ಮನ್ಕೊಳೆ. ಲಕ್ಷ್ಮಿ ಓ ಅತ್ತೆ, ಅಲ್ಲ ಜ್ಞಾನ ಬೇಡವಾ, ನಿನ್ನ ಗಂಡನ ಹಿಟ್ಟು ಸುಕ್ಕು ಮಾಡಿಲ್ಲ, ಇಲ್ಲಿ ನೋಡ್ರೆ ಕೊರಕೆ ಹೊಡ್ಕೊ ಬಿದ್ದಿದ್ಯಲ್ಲ ಇದಳು. ಅಯ್ಯೋ ರಾತ್ರಿ ಐಕ್ಳು ನಿದ್ದೆ ಕೊಡ್ನಿಲ್ವಲ್ಲ, ಅದಕ್ಕೆ ಯಾಚರಣೆ ಆಗ್ಲಿಲ್ಲ ತಗೊಳ್ಳಿ. ತಡಿ ಹೋಗಕ್ಕಾಯ್ತದೆ, ಗೊತ್ತಾಯ್ತದೆ, ಆಮೇಲೆ ಅವ್ರು ಬೇರೆ ಬೈತಾರೆ. ಏ ಅತ್ತೆ ಎಲ್ಲಿಗೆ ಹೋದಿರಿ ಅಮ್ಮ? ಇರವ ನಾಷ್ಟ ಇಷ್ಟ ಮಾಡ್ಕೊಂಡು ಹೋಯ್ತೀವಿ ಕತೆ, ನಾವು ಈಗಲೇ ಹೋಯ್ತೀವಿ ಅಂದೆ. ಅವ್ವ ಬೇಡ ನಾಷ್ಟ ಮಾಡ್ಕೊ ಹೋಗಿ, ನಾಷ್ಟ ಇಷ್ಟ ಮಾಡ್ತೀನಿ ಬಾಡ್ನೆಲ್ಲ ಮಾಡ್ತೀನಿ ಅಂತ ಕೂತದೆ. ಇಲ್ಲ ಇಲ್ಲ ಅಷ್ಟೊತ್ತು ಕಂಡು ಇರೋಕ್ಕಾಯ್ಕಿಲ್ಲ, ಗೊತ್ತಾಗ್ಬಿಡ್ತದೆ. ಅವ್ನಿಗೆ ಬೇರೆ ಅಡುಗೆ ಏನು ಮಾಡಿಲ್ಲ, ಅವನೆಲ್ಲ ಅರ್ಚಾಡಿ ಕಿರ್ಚಾಡನು. ತಾಳು ಮೊಕ್ಕೆ ತೊಳ್ಕೊಬತ್ತೀನಿ. ಲಕ್ಷ್ಮಿ ಇದಳು ನಾಷ್ಟ ಗೀಷ್ಟ ಮಾಡ್ಕೊ ಹೋಗಕ್ಕಾಯ್ತದೆ, ನಾಗರಾಜನು ಹೆದರಿಸ್ತೀನಿ ತಾಳು.
ನೀವು ಸರಿ ಅದವ್ರೆ ತಗೊಳ್ಳಿ. ಅಲ್ಲ, ಅಮ್ಮನ ಕೈಲಿ ಬೋಯಿಸ್ಬಿಟ್ರಲ್ಲ ನನ್ನ ಎದ್ದ ತಕ್ಷಣ ನಿದ್ದೆನೂ ಕೊಡ್ತಾನೆ ಏನು ಕೊಡ್ತಾನೆ. ಹೊಟ್ಟಿಗೆ ಬನ್ನಿ, ಏನು ಮಾಡ್ತೀನಿ, ನಮ್ಮ ಹೊಟ್ಟಿಗೆ ಬನ್ನಿ ನಿಮ್ಮನ್ನ. ಅಯ್ಯೋ ಅತ್ತೆ, ದಿನ ಹಿಂಗೆ ಕಣತೆ, ಉಸಿ ಹೊಟ್ಟೆ ಉರ್ಸಕ್ಕಿಲ್ಲ. ರಾತ್ರಿ ಹೊತ್ತು ಹೊಟ್ಟೆ ಉರ್ಸಿ ಉರ್ಸಿ ಮಾಡ್ತಾರೆ, ಒತ್ತಾರೊತ್ತು ಹೆಂಗೆ ಸುಮ್ಮನೆ ಕಳೆದೆಯ. ಅತ್ತೆ ಉಳ್ಕೊಳ್ಳಿ, ಹೋಗಿವ್ರಂತೆ. ಏ ಚೆನ್ನಾಗಿ ಮಾತಾಡ್ತಿದ್ದೀರಂತಪ್ಪ, ಎಲ್ಲಿ ಉಳ್ಕೊಳ್ಳೋದು? ಏ, ಮಾವ ಬೈತದೆ, ಮಾವನ ಬಗ್ಗೆ ಗೊತ್ತು ತಾನೆ. ಹಿಟ್ಟು ಸೊಪ್ಪು ಮಾಡ್ಕೊಂಡಿಲ್ಲ ಅಂದ್ರೆ ಉಸಿ ಬೋತದ. ಏ ಆಮೇಲೆ ಉಗಿಸ್ಕೋಬೇಕಾಯ್ತದೆ. ಮಾವನ ಬಗ್ಗೆ ನಿಂಗೆ ಗೊತ್ತು ತಾನೆ, ಸುಮ್ಮನಿರವ. ಇನ್ನೊಂದು ದಿವಸ ಯಾವತ್ತಾರು ಬರ್ತೀವಿ ಕತೆ, ಅಮ್ಮ ಬೈತದೆ. ಹಿಂಗೆ ತಿರ್ಗದೆ ಕೆಲಸ, ಅದೇ ಕೆಲಸ, ಇದೇ ಕೆಲಸ ಅಂತ ಆಮೇಲೆ ಹೊಲಕ್ಕೆಲ್ಲ ಹೋಗ್ಬೇಕು, ಸುಮ್ಮನಿರು. ತಾಳ್ದೇವಿ, ಮೊಕ್ಕೆ ಕನ್ನಡ ತೊಳ್ಕೊ ಬರ್ತೀನಿ. ಸರಿ ಕಣತೆ, ತೊಳ್ಕೊ ಬನ್ನಿ. ಇವ್ರಿಗೆ ಜಲ್ದಿ ಯಾವ ಉಪ್ಪಿಟ್ಟು ಕೆತ್ತಿ ಕೊಡಬೇಕು. ಅಲ್ಲ, ಇಷ್ಟೊತ್ತು ಆಗೋಯ್ತಲ್ಲ ಅಂತೂ ಇಂತುವೆ. ನಾನೇನು ಮಾಡಿದೆ, ಈಗ ಹೋಗ್ಬಿಟ್ಟು ಕಸ ಗುಡ್ಸಾಕ್ಬಿಟ್ಟು ಹಾಲು ಕುಡ್ಸ್ಕೊಬಂದ್ಬಿಟ್ಟು ಉಪ್ಪಿಟ್ಟು ಮಾಡೋಷ್ಟ್ರೊಳಗೆ ಇಷ್ಟು ಹೊತ್ತಾಗೋಯ್ತಲ್ಲ. ಅಯ್ಯಪ್ಪ, ಏನು ಜಲ್ದಿ ಏನು ಬಿರ್ನೆ ಟೈಮ್ ಓಡೋದು ಗೊತ್ತೇ ಹಾಕಿಲ್ಲ. ಹೇಳ್ದೆ ಇವನಿಗೆ ಶಿವುಗೆ, ಹೋಗಪ್ಪ ಜಲ್ದಿ ಬಾಡ್ತಕಪ್ಪ ಅಂತ ಹೇಳಿದೆ ರಾತ್ರಿನೇ, ವಾತಾರಿಗೆ ತಂದು ಕೊಡ್ತೀನಿ ಅಂತವನು. ಎತ್ತಾಗೋದ ಮನಗಿದ ದಿತ್ತಾಗ ಎದ್ದು ಹೊಂಟೋದ್ನು. ತಾಳು, ಈಗ ನಾಷ್ಟ ಇಷ್ಟ ಮಾಡಿಕೊಟ್ಬಿಟ್ಟು ಅವ್ರಿಗೆ ಆಮೇಲೆ ಬಾಡ್ ತರಿಸ್ಬಿಡ್ತೀನಿ. ಬಾಡ್ ತರಿಸ್ಬಿಟ್ಟು ಬಾಡ್ನೆಸ್ರು ಮಾಡಿ ಇಕ್ತೀನಿ. ಅಲ್ಲ, ಅವ್ರೊಟ್ಟಿಗೆ ಹೋದಾಗ ಚೆನ್ನಾಗಿ ತಿನ್ಕೊಬತ್ತೀವಿ, ನಾವು ಮಾಡಿಲ್ಲ ಅಂದರೆ ಚೆನ್ನಾಗದ, ಸಮಾಧಾನನೂ ಆಯ್ಕಿಲ್ಲ. ನೆನ್ನೆಯಿಂದವ ಅದೇ ಕೊರ್ಗ್ತಾ ಹಾಕುತ್ತೀವಿ ಅಲ್ಲ, ನಂಟ್ರಿಗೆ ಬಾಡ್ನೆಸ್ರು ಮಾಡಿಲ್ವಲ್ಲ ಅಂತ. ಕಾಸಿದ್ದಿದ್ರೆ ನೆನ್ನೆನೇ ಬಾಡ್ನೆಸ್ರು ಮಾಡಿ ಇಕ್ಬಿಡ್ಬೋದಾಗಿತ್ತು. ಇವ್ರು ಬೇರೆ ಹೋಯ್ತೀನಿ ಹೋಯ್ತೀನಿ ಅಂತವ್ರೆ, ಹಿಂಗಾರು ಮಾಡಿ ಇವತ್ತಾರು ಇರ್ಸ್ಕೊಬಿಟ್ಟು ಬಾಡ್ನೆಸ್ರು ಮಾಡಿ ಇಕ್ಬಿಡ್ತೀನಿ. ಬೀಗ್ರೆ, ಈರುಳ್ಳಿ ಕೊಯ್ತಿದ್ದೀರಾ? ಕುಯ್ ಕೊಡೋಣ? ಓ ಬನ್ನಿ, ಮುಖ ತೊಳ್ಕೊ ಬಂದ್ರೆ? ಹ್ಞೂ, ಅಲ್ಲಿಗೆ ಲುಚ್ಕೊಂಡು ಮುಖ ತೊಳ್ಕೊ ಬಂದೆ. ಇದಿತ್ತಿಲ್ವಲ್ಲ ಬ್ರಸ್ಸು, ಅದಕ್ಕೆ ರಂಗೋಲಿ ಬಿಡಿತಲ್ಲ, ಅದು ಆ ಕಡೆ ಚೆನ್ನಾಗಿ ಉಚ್ಕೊ ಬಂದೆ ಕತೆ. ಈರುಳ್ಳಿ ಕುಯ್ ಕೊಡ್ದಾನೆ ಅಂದರೆ ಬೇಡ ಅಂತ ಕೂತಿದ್ದೀರಲ್ಲ. ಏ ಬೇಡ ಕತೆ, ಕೂತ್ಕೊಳ್ಳಿ. ಆಯಿತು, ಕುಯ್ದು ಇದೊಂದು ಕುಯ್ದ್ರೆ ಆಯಿತು. ಅಕ್ಕ ಅವ್ರು ಎಲ್ಲಿಗೆ ಹೋದ್ರು? ಅಯ್ಯೋ ಅದೇ ಮಗ ಎದ್ದಿತ್ತು, ಮೊಕ್ಕಿಕ ಒರೆಸ್ತೀನಿ ಅಂದ್ಬಿಟ್ಟು ಒರೆಸ್ತಾ ಕೂತವ್ರೆ. ಓ ಇದೊಳ್ಳೆ ಚೆನ್ನಾಗದೆ, ನಾನು ಒರ್ಸ್ಕೊತಿಲ್ವ ಇಕ್ಳಿಗೆ ಮೊಖ. ನೀವು ಬೇರೆ ಯಾತಿಗೆ ಮಾಡಕ್ ಹೋದ್ರಿ? ಅಯ್ಯೋ ಸಿಕ್ಕಿಲ್ಲ ತಗೊಳ್ಳಿ, ಅತ್ತೆ ಮಾಡ್ತದೆ. ಅದೇ ಹುಚ್ಚ ಗಿಚ್ಚ ಉಯ್ಕೊಬಿಟ್ಟಿದ್ದು, ನೆಲ ಇದು ಕಚ್ಚೆ ಬಟ್ಟೆ ಬದಲಾಯಿಸ್ತಾ ಕೂತದೆ. ಅಯ್ಯೋ ಯಾಕೆ ನೆಲ ಮಾಡಕ್ ಹೋಯ್ತಿದ್ರು, ನಾನು ಮಾಡ್ತಿದ್ದಿಲ್ವಾ? ಹಾಂ ಸರಿ, ಇನ್ನೂ ಒತ್ತದ, ನೀವು ಕೇಳಕ್ಕಿಲ್ಲ. ಒಮ್ಮೆಗೆ ಮನೇಲಿ ಹೋಗಿ ಊಟ ಗೀಟ ಮಾಡ್ಕೊತೀವಿ ಅಂತಂದ್ರೆ. ಏ ಇವತ್ತೆಲ್ಲ ಹೋದ್ರಿ? ಸುಮ್ಮನಿರಿ, ನಾಳೆಗೆ ಹೋಗಿವ್ರಂತೆ. ಏನಾರು ಶಿವ ಏನೋ ತರಕ್ ಹೋಗೋನೆ ಕತೆ. ಅಲ್ಲ, ಎಲ್ಲ ಯಾಕೆ ತರ್ಸಕ್ ಹೋದ್ರಿ? ಸುಮ್ಮನೆ ನಿಮ್ಗೆ ಹಿಂಸೆ. ರಾತ್ರಿನಾಗೆ ಒಬ್ಬಿಟ್ಟೆಲ್ಲ ಮಾಡ್ಕೊಟ್ಟಿದ್ದೀರಿ, ಆಮೇಲೆ ಕಡಲೆ ಬೆಳೆದು ರಸ ಇತ್ತು ಅಂದ್ಬಿಟ್ಟು ಒಬ್ಬಿಟ್ಟಿನ ಹೆಸರು ಮಾಡಿದ್ದೀರಿ. ಸುಮ್ಮನೆ ಯಾಕೆ ತೊಂದರೆ ತಗೊಳಕೋದಿರಿ? ಬೇಡ ಕತೆ, ಫೋನ್ ಗೀನ್ ಮಾಡಿ ಬೇಡ ಅಂತ ಹೇಳ್ಬಿಡಿ, ಸರಿ ಆಯ್ತದೆ ಕತೆ. ಏ ಅದಕ್ಕೆ ಯಾಕನಪ್ಪ, ನಮ್ಮ ಅಟ್ಟಿಯವರು ದೇವಿಗೆ ಗೊತ್ತು ಹೆಂಗಾಡೋರು ಅಂತ. ಅಚ್ಚುಕಟ್ಟಾಗಿ ಹಿಟ್ಟು ಸೊಪ್ಪು ಇರಬೇಕು, ಹೊಲ ಮಂದಲ್ಲಿ ಕೆಲಸ ಮಾಡೋರು ಬೈತಾರೆ ಕತೆ. ಅಯ್ಯೋ ಅಣ್ಣವ್ರಿಗೆ ಫೋನ್ ಮಾಡ್ಕೊಡಿ, ನಾನು ಹೇಳ್ಕತೀನಿ ಬೇಕಾರೆ. ಇವತ್ತೊಂದು ದಿವಸ ಉಳ್ಕೊಳ್ಳಿ ನೀವು. ಅಯ್ಯೋ ಅತ್ತೆ ಕೇಳಿ ಬಿಗ್ರೆ, ನಾನೇನು ಹೇಳನೆ? ಹಾಂ ಅತ್ತೆ ಕೇಳಿ ನೋಡಕ್ಕಾಗದೆ ಏನಂದಾರೋ ಏನು.
ರಾತ್ರಿಯಿಂದ ಹುಸಿ ತಲೆನೋಯ್ತಲ್ಲ, ತಲೆ ಹಿಡ್ಕೊಬಿಟ್ಟದೆ. ತಲೆನೋವ? ಹಾಂ, ತಡಿ ತಲೆನೋವ್ತಿನಾರು ಕೊಡೋಣ. ಏ ಬೇಡಕತ್ ಕೂತ್ಕೊಳ್ಳಿ, ಬೇಡಕತೆ. ಆಮೇಲೆ ಊಟ ಗೀಟೆಲ್ಲ ಆದಮೇಲೆ ಹುಸಿ ಸಾವಿರ್ಕತೀನಿ, ಕೂತ್ಕೊಳ್ಳಿ. ಮಗ ಆಯ್ತಾ? ಇನ್ನು ಎಷ್ಟೊತ್ತು? ಅದ ಪಟ ಪಟ್ನ ಮಾಡಿಬಿಟ್ಟಿದ್ರೆ ನಾವು ಉಣ್ಕ ತಿನ್ಕೊಂಡು ಹೋಯ್ತಿತ್ತಿಲ್ವಾ? ಏ ಎಲ್ಲಿಗೆ ಹೋದಿರಿ? ಹೋಗೋದು ಬೇಡ, ಏನು ಬೇಡ, ಸುಮ್ಮನಿರಿ. ಏ ಒಳ್ಳೆ ಚೆನ್ನಾಗದೆ. ಆಮೇಲೆ ಸರಿ ಕತೆ ಹೋಗಿ. ಏನೋ ನಮ್ಮ ಬಡವ್ರ ಮನೇಲಿ ಉಂಡಿರ ತಿಂದಿರ, ಸರಿ ಕತೆ ಹೋಗಿ. ನಾವು ಎಷ್ಟು ಆಸೆ ಮಾಡಿದ್ರು ಅಷ್ಟೇ ಕತೆ. ಅಲ್ಲಕನ್ ಮಗ, ಅದು ಯಾಕಾಗ ಮಾತಾಡಿ? ಓ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ. ಇದು ಒಂದು ಮಾತು ಅಂತ ಆಡಾರ? ಅಲ್ಲ, ಹೋಸಲ್ ಬಂದಾಗ ಒಂದು ವಾರ ಇದ್ಬಿಟ್ಟು ಹೋಗಿವ್ನಿ. ನಾವು ನೆನ್ನೆ ಬಂದಿದ್ದು, ಇನ್ನೂ ಹೋಗಿಲ್ಲ. ಅವ್ನಿಗಿಟ್ಟು ಸೊಪ್ಪು ಮಾಡಬೇಕು ಕಣವ, ಇಲ್ಲಾಂದ್ರೆ ಇದ್ಬಿಟ್ಟೆ ಹೋಗವು. ಅಟ್ಟಿಲಿ ಯಾರು ಒಬ್ರಿದ್ದಿದ್ರೆ ಇದ್ಬಿಟ್ಟೆ ಹೋಗವು. ಈಗ ನೋಡಿದ್ರೆ ಹಿಂಗಂತ ಕೂತಿದ್ಯಲ್ಲ, ಸಂಜೆ ಮೇಲೆ ಹೋಯ್ತೀವಿ ತಕೋ, ಇಷ್ಟು ಹಿಂಸೆ ಮಾಡ್ತಿದ್ದೀಯಲ್ಲ. ಸರಿ ಕನಕ, ಅದೆಲ್ಲ ಇರಲಿ. ನೀವು ಬೇರೆ ಈಗಲೂ ಉಚ್ಚೆ ಪಡ್ಕೊಂಡಿದ್ದು ಅಂದ್ಬಿಟ್ಟು ಕಚ್ಚೆ ಬಟ್ಟೆ ಬೇರೆ ಯಾತಕ್ಕೆ ಚೇಂಜ್ ಮಾಡಕ್ಕೆ ಹೋಗಿದ್ರಿ? ನಾನು ಬಂದು ಅಚ್ಚುಕಟ್ಟು ಮಾಡ್ತಿದ್ದಿಲ್ವಾ ಮಗ? ಅದಕ್ಕೂ ಹಾಡಿ ಚೋಡಿ ಆಡಾರ? ಓ ಒಳ್ಳೆ ಚೆನ್ನಾಗದೆ ತಕೋ. ಏನಾಯ್ತು? ಮಕ್ಕಳಲ್ವಾ ಬಿಡು, ನನ್ನ ಮಕ್ಕಳು ತಾನೇ, ಏನೋ ಬೇರೆಯವ್ರ ಮಕ್ಳು ಮಾಡಕ್ಕೆ ಹೋಗಿದ್ನಾ? ಓ ಸರಿ ಕನಕ, ಸರಿ ಇಷ್ಟು ಹೇಳ್ತಾ ಇದ್ದೀರಲ್ಲ, ಸರಿ ಕೂತ್ಕೊಳ್ಳಿ, ಜಲ್ದಿ ಮಾಡಾಕ್ಬಿಡ್ತೀನಿ. ಹ್ಞೂ ಕಾಪಿ ಕಾಯಿಸ್ಕೊಡ್ತೀನಿ ಅಂದರು ಬೇಡ ಅಂದ್ಬಿಟ್ರಿ. ಕಾಯಿಸ್ತಿತ್ತಿಲ್ವಾ, ಈಗ ಕುಡ್ತ್ಕೊಬೋದಾಗಿತ್ತು. ನಾಗರಾಜ್ ಎಲ್ಲಿಗೋಯ್ತು? ಎದ್ರ ಅವನ? ಇಲ್ಲ ಕಣವ, ಇನ್ನೂ ಎದ್ದಿಲ್ಲ. ಎದಳ್ಸಕ್ಕೆ ಹೋದ್ರೆ ದೇವಿ ಅಂತಾಳೆ. ಬೇಡ ಕಣಮ್ಮ, ಮನೆ ಕಳ್ಳಿ ಬಿಡಿ, ರಾತ್ರಿ ಎಲ್ಲ ನಿದ್ದೆ ಕೊಟ್ಟಿಲ್ವಲ್ಲ, ಐಕ್ಳು ಹೊರ್ಚಾಡಿದ್ವಲ್ಲ ಅಂತ ಹೇಳ್ತಾ ಕೂತವಳೆ. ಅದಕ್ಕೆ ತಡು ಹೋಗಿ ಮನೆ ಕಳಕರು ಮನೆ ಕಳಿ ಹೋಗಗಂಟ ಅಂದ್ಬಿಟ್ಟು ಸುಮ್ಮನೆ ಅದು. ನಾಗರಾಜ್ ಅವ್ರಿಗೂ ಹೇಳ್ಬಿಟ್ಟಿದ್ರೆ ಮೊಕ್ಕಿಕ ತೊಳ್ಕೊಂಡಿದ್ರೆ ಬಿಸಿ ಬಿಸಿ ಎಲ್ಲರಿಗೂ ಉಪ್ಪಿಟ್ಟು ಮಾಡಿಬಿಟ್ಟು ಕಾಪಿ ಕಾಯಿಸ್ಬಿಟ್ಟು ಕೊಟ್ಬಿಡ್ಬೋದಾಗಿತ್ತು. ನಿನ್ನ ಪಾಡ್ ನೀನು ಮಾಡಬ, ಯಾತಿಗೆ ತಲೆ ಕೆಡ್ಸ್ಕೊಂಡು ಎದ್ಮೇಲೆ ತಿಂತಾನಂತೆ. ಅವ್ವ ಕೊತ್ತಂಬರಿ ಸೊಪ್ಪು ಅಷ್ಟೊಂದ್ರೆ ಏನು ಮಾಡೋಕ್ಕೆ? ಅಯ್ಯ ಅದೇ ಕನಕ, ಹುಸಿಯ ಉಪ್ಪಿಟ್ಟು ಹಾಕದ ಅಂತ ಆ ದೇವಿ ಅವಳಲ್ಲ ಎಲ್ಲಕ್ಕೂ ಕೊತ್ತಂಬರಿ ಸೊಪ್ಪು ಹಾಕು ಕೊತ್ತಂಬರಿ ಸೊಪ್ಪು ಹಾಕು ಅಂತ ಹುಸಿ ಹಿಂಸೆ ಮಾಡೋಕ್ಕಿಲ್ಲ. ಬೇಡ ಅಂದ್ರೆ ಬಿಡಿ, ಬೇರೆದು ಹಾಕ್ಬಿಟ್ರಂತೆ, ತೆಗ್ದಾಕ್ಬಿಡ್ತೀನಿ, ಸಾರ್ಗಿರ್ಕ ಹಾಕಾಯ್ತದೆ. ಏ ಬೇಡ ಅಂತಲ್ಲ, ಹುಸಿ ಹಾಕವ. ಇಷ್ಟೊಂದ್ರೆ ಏನು ಮಾಡೋಕ್ಕೆ? ಒಂದು ಒಂದೇ ಎರಡು ಕೊನೆ ಹಾಕು ಸಾಕು ಕತೆ, ಜಾಸ್ತಿ ಆಗೋಯ್ತದೆ. ಉಪ್ಪಿಟ್ಟಿಗೆ ಕರಿಬೇವು ಸೊಪ್ಪು ಹಸಿ ಬುಂದಾಗಿರ್ಬೇಕು, ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಹೆಚ್ಚಾಗಿರ್ಬೇಕು. ಅರೆ ಕೊತ್ತಂಬರಿ ಸೊಪ್ಪು ಮಧ್ಯ ಮಧ್ಯೆ ಒಂದು ಚೂರು ಚೂರು ಕಾಣಿಸ್ಕೊಂಡ್ರೆ ಸಾಕು. ಹ್ಞೂ ಕನಕ, ಹ್ಞೂ ಹಂಗಿದ್ರೆ ಚಂದ ಕನಕ. ಆಗಿನ ಕಾಲದಲ್ಲಿ ಸುಮಾರಾಗಿ ಒಂಚೂರು ಎಣ್ಣೆ ಬಿಟ್ಬಿಟ್ಟು ಈರುಳ್ಳಿ ಗಿರುಳ್ಳಿ ಕಡಲೆಬೇಳೆ ಸಾಸಿವೆ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಕೆತ್ಬಿಡೋರು ಉಪ್ಪಿಟ್ಟ ಏನು ರುಚಿಯಾಗಿರೋದು. ಈಗ ಏನು ಹಾಕಿದ್ರು ರುಚಿನೇ ಬರೋಕಿಲ್ಲ ಕನಕ. ಹ್ಞೂ ಕಣವ, ನೀನು ಹೇಳೋದು ನಿಜವೇ. ಅಕ್ಕ, ನಾಗರಾಜ್ ಅವ್ರನ್ನಾರು ಹೇಳ್ಸಿದ್ರೆ ಸ್ವಲ್ಪ ಆಗ್ಬಿಡೋದು. ಏನು ಉಪ್ಪಿಟ್ಟ ಕೆತ್ಬಿಟ್ಟಿದ್ರೆ ಆಗೋದು. ಎಲ್ಲಿ ಹೇಳ್ಸನ ತಲೆಗಿಲ್ಲ ಕೆಡ್ಸ್ಕೊಬೇಡ ಕಣವ. ಎದ್ದೇಳ್ದಾಗ ಎದ್ಬಿಟ್ಟು ತಿಂತಾನಂತೆ, ಹೊಟ್ಟೆ ಅವನೇ ಎದ್ದು ಬಂದು ತಿಂತಾನೆ. ರಾತ್ರಿ ನಿದ್ದೆ ಇಲ್ವಲ್ಲ, ಅದಕ್ಕೆ ನಮ್ಮ ಮನ್ಗವನೇ ಕತೆ ಬಿಡು.
ಮಗ ಉರಿತಿದ್ಯಲ್ಲ, ಅತ್ತಾಗಿತ್ತ ಕೈಯಾಡು. ಆಮೇಲೆ ರವೆ ಸೀದೋಗ್ಬಿಟ್ರೆ ಉಪ್ಪಿಟ್ಟು ಚೆನ್ನಾಗಿರಕ್ಕಿಲ್ಲ, ಕರ್ಗದಂಗೆ ಆಗ್ಬಿಡ್ತದೆ. ಅಚ್ಚುಕಟ್ಟಾಗಿ ಸೀದದಂಗೆ ಅಚ್ಚುಕಟ್ಟಾಗಿ ಸಣ್ಣ ಉರಿಲಿ ಏನು ಕಮ್ ಕಮ್ಮನೆ ಗಮ್ ಅನ್ಬೇಕು. ಅವು ಕಡಿದ್ರೆ ಕರುಮ್ ಕರುಮ್ ಅನ್ಬೇಕು ರವೆ. ಹಂಗೆ ಅಚ್ಚುಕಟ್ಟಾಗಿ ಉರಿ, ಉಪ್ಪಿಟ್ಟು ಚೆನ್ನಾಗಿರ್ತದೆ. ಇಲ್ಲಾಂದರೆ ಹೊಸ ವಾಸನೆ ಬಂದ್ಬಿಡ್ತದೆ, ಉಪ್ಪಿಟ್ಟು ಚೆನ್ನಾಗಿರಕ್ಕಿಲ್ಲ. ಸರಿ ಕನಕ, ಹಂಗೆ ಉರಿತೀನಿ. ಮಗ ಉಪ್ಪಿಟ್ಟಿಗೆ ಹೊಸ ಎಣ್ಣೆ ಮುಂದಾಗಿದ್ರೆ ಭಾರಿ ಚೆನ್ನಾಗಿರ್ತದೆ, ಒಂಚೂರು ಜಾಸ್ತಿ ಹಾಕವ. ಹ್ಞೂ ಸರಿ ಕನಕ. ಮಗ ಕೆಲಸ ಒಳ್ಳೆಯ ಅಚ್ಚುಕಟ್ಟಾಗಿ ಕಲ್ತಿದ್ದಿ ಕಣವ. ನೋಡ್ತೀಯನಿಲ್ಲ, ಹೋಸಲ್ ಬಂದಾಗಲೂ ನೋಡಿದೆ, ಈಗಲೂ ನೋಡ್ತಾನೆ ಇವನಿಲ್ಲ, ಭಾರಿ ಚೆನ್ನಾಗಿ ಕಲ್ತಿದ್ದಿ ಕಣವ. ಅದಕ್ಕೆ ನಿಮ್ಮ ಮಗಳು ಅಷ್ಟು ಅಚ್ಚುಕಟ್ಟಾಗಿ ಒತ್ತಡ ಮಾಡ್ಕೊ ಹೋಯ್ತಿತ್ತು. ಏನು ಅಕ್ಕ, ಸುಮಾರು ಕಲ್ತೀವಿ ತಕೊಳ್ಳಿ, ನಿಮ್ಗಿಂತ ಏನೂ ಇಲ್ಲ ಕತೆ. ಅಕ್ಕ ನೋಡಿ, ಈರುಳ್ಳಿ ಸಾಕುತ್ತದೆ ಮಗ, ನಿಂಗೆ ಗೊತ್ತಿದ್ದಾನೆ ಇರ್ತದ, ಸಾಕಂತಕೋ, ಅದಕ್ಕಿಂತ ಹಾಕದ. ಚೆನ್ನಾಗಿ ಕೆತ್ಕವ ಹೊಸಿಯ ಬಣ್ಣ ಬರಬೇಕು ಅನ್ನಂಗೆ ಚೆನ್ನಾಗಿ ಹತ್ತಿಂದ ಇತ್ತಿಂದ ಹತ್ತಿಂದ ಇತ್ತಿಂದ ಚೆನ್ನಾಗಿ ಕೆತ್ಕೊ. ಮಗ ಉಡಿ ಉಪ್ಪಿದ್ರೆ ಹಾಕುವೆ ಉಂಕನಕ ಉಡಿ ಉಪ್ಪೆ ಹಾಕತ್ತೆ. ಮಗ ಉಪ್ಪಿಟ್ಟಿಗೆ ಹೊಸ ಉಪ್ಪು ಕಡಿಮೆ ಇದ್ರೇನೆ ಸರಿ, ಉಪ್ಪು ಮುಂದಾಗ್ಬಿಟ್ರೆ ಚೆನ್ನಾಗಿರಕ್ಕಿಲ್ಲ. ಹೆಂಗೋ ಕಡ್ಗಿನ ಮೇಲೆ ತಿನ್ಕೋಬೋದು, ಜಾಸ್ತಿ ತಿನ್ನಕ್ಕಿಲ್ಲ. ಹೊಸಿಯ ಕಡಿಮೆನೇ ಹಾಕವ. ಉಂಕನಕ ಕಡಿಮೆನೇ ಹಾಕಿರೋದು. ಉಪ್ಪಿಟ್ಟು ಕುಪ್ಪರಕ್ಕೆ ಅಂತ ತಿನ್ನಕ್ಕಾಗದ ಇಲ್ಲ ಕತೆ. ಅದಕ್ಕೆ ಅದನ್ನು ನೋಡ್ಬಿಟ್ಟು ಹಾಕಿನಿ ತಗೊಳ್ಳಿ. ಮಗ ಕೂತ್ಕೋ, ಅದು ಕುದಿಯಕಂಟ ಕೂತ್ಕೋ. ಬಂದಿದ್ದಕ್ಕೆ ಬಾಯಿ ಕೆಲಸ ಆಗೋಯ್ತು ನಿಮಗೆ. ಹೆಂಗೋ ಹೈಕಿಕ್ಳು ನೋಡ್ಕೊಂಡು ಹೆಂಗೋ ಇದ್ರಿ, ಸುಮ್ಮನೆ ಕೆಲಸ ಕೊಟ್ಟಂಗೈತಲ್ಲ. ಏ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ ಕನಕ, ಇದು ಏನು ಹಿಂಗೆ ಮಾತಾಡ್ತಿದ್ರಿ ನೀವು? ಎಂಥ ಕೆಲಸನೂ ಇಲ್ಲ ಏನೂ ಇಲ್ಲ ಸುಮ್ಮನಿರಿ. ನೆಂಟ್ರು ಅಂದಮೇಲೆ ಇದೆಲ್ಲ ಇದ್ದಿದ್ದೆ. ಹ್ಞೂ ಚೆನ್ನಾಗಿ ಮಾತಾಡ್ತಿದ್ರಿ, ಹಂಗೂ ಅನ್ಕೊಂಡಾರ? ಹಾಂ ಬುಡಿ, ಹ್ಞೂ ನಾವು ಯಾವತ್ತೊಂದು ಅನ್ಕೊಂಡೇ ಇಲ್ಲ, ನಿಮಗೆ ಅಂದಿ ಅಂದು ಬೇಜಾರು ಮಾಡಬೇಡಿ. ಅಯ್ಯೋ ಸುಮ್ಮನಿರತ್ತೆ, ಇವ್ರಿಗೇನಿತ್ತು ತೊಂದರೆ, ಇವರು ಏನು ಅನ್ಕೊಳಕಿಲ್ಲ ಕತೆ. ಅಕ್ಕ ನೀರು ಕುದೀತದೆ, ರವೆ ತಂದು ಹಾಕ್ಬಿಡ್ತೀನಿ ತಾಳಿ. ಸರಿ ಕಂತಕವ.
ಮಗ ಗಂಟಾಗ್ಬಿಡ್ತದೆ, ಜಲ್ದಿ ಜಲ್ದಿ ತಿರುಗಿಸು. ಆಮೇಲೆ ಹಾರಕ್ಕೆ ಬಿರ್ಸ್ಕೊಬಿಟ್ಟೆ ಕಣವ, ಒಲೆ ಮೇಲೆ ಚೆನ್ನಾಗಿ ಉರಿತಾ ಕೂತದೆ. ಹೊಸಿ ಉರಿ ಕಡಿಮೆ ಮಾಡ್ಕೊ, ಕಡಿಮೆ ಮಾಡ್ಕೊಂಡು ಅಚ್ಚುಕಟ್ಟಾಗಿ ತಿರುಗಿಸ್ಬಿಟ್ಟು ಹೊಸಿ ಮುಚ್ಚಿಬಿಡು ಪಿಲೇಟ, ಚೆನ್ನಾಗಿ ಅಳಕತ್ತದೆ. ಅಕ್ಕ ಉಪ್ಪಿಟ್ಟಾಯಿತು, ಹೋಗಿ ಕೈಗೆ ಎಲ್ಲ ತೊಳ್ಕೊಳ್ಳಿ, ಬತ್ತೀನಿ ಉಪ್ಪಿಟ್ಟು ತಗೊಂಡು. ಎಲ್ಲ ಮರ್ತೇ ಬಿಟ್ಟೆ, ಟೀ ಕಾಯ್ಸ್ಕೊ ಬರ್ತೀನಿ ನಡೀರಿ ಅಕ್ಕ. ಮಗ ನಮ್ದಿರ್ಲಿ, ಮೊದಲು ತಕೋಗಿ ಬಾಣ್ತಿ ಕೊಡು ನಡಿಯವ, ನಮ್ದಿದ್ದಿದ್ದೆಯಾ ಆಮೇಲೆ ಉಂಡ್ರ ಆಯ್ತದೆ ನಾವು. ಮೊದಲು ನಡೀಗ, ಮೊದಲು ನಡಿ ಬಾಣ್ತಿ ಕೊಡು ನಡಿ, ಇಲ್ಲ ಹಾಕೊಳ್ಳಿ ನಾ ತಕೊ ಕೊಟ್ಬಿಟ್ಟು ಬರ್ತೀನಿ. ಇಲ್ಲ ಅಕ್ಕ ಹೋಗಿ ಎಲ್ಲರಿಗೂ ಒಟ್ಟಿಗೆ ತಂದು ಹಾಕೊಟ್ಟನಂತೆ ನಡೀರಿ ಅಕ್ಕ, ಗೊತ್ತಾಗದೆ ನಡೀರಿ. ಆಲೇ ಒಂಬತ್ತು ಒಂಬತ್ತುವರೆ ಆಯಿತು, ಬರೀ ಉಪ್ಪಿಟ್ಟು ಮಾಡೋಕ್ಕೆ ಇಷ್ಟೊತ್ತಾಯಿತು. ಅಯ್ಯೋ ಮಗ, ಕೆಲಸ ಅಲ್ವಾ, ಆಯ್ತು ತಕೋ, ಎಲ್ಲ ಕೆಲಸ ನೀನು ಒಬ್ಬಳೇ ಮಾಡಿದಿ ಆಯ್ಕಿಲ್ವೇ? ಸರಿ ಬನ್ನಿ ನೀನುವೆ. ಲಕ್ಷ್ಮಿ ನಡಿ, ಈ ಪಾಟಿ ಹಿಂಸೆ ಮಾಡ್ತಾರೆ, ಕೈ ತೊಳ್ಕೊ ಬಂದ್ಬಿಡದ. ಹಂಗೆ ಇವಳಿಗೂ ದೇವಿನೂ ಕೈ ತೊಳ್ಕೊ ಅಂತ ಹೇಳಕ್ಕಾಯ್ತದೆ, ಆಮೇಲೆ ನಾಗರಾಜನು ಹೇಳ್ಸ್ಬಿಡಕ್ಕಾಯ್ತದೆ. ಸುಮ್ಮನೆ ಒಮ್ಮೆಗೆ ಇವ್ರಿಗೆ ಬೇರೆ ಇನ್ನೊಂದ್ಸಲ ಕೆಲಸ, ಒಮ್ಮೆಗೆ ಎಲ್ಲ ತಿನ್ಕೊಂಡ್ರೆ ಆಯ್ಕಿಲ್ವಾ? ಬನ್ನಿ ನೀವೇ, ನಿಮ್ಮ ಮಗನೂ ಕರ್ಸ್ಬಿಡಿ, ಒಮ್ಮೆಗೆ ಎಲ್ಲ ತಿನ್ಕೊಳಕಾಯ್ತದೆ. ಅವನೇನೋ ಅಂಗಡಿಗೆ ಹೋಗವನೇ, ಅವನ ಮೇಲೆ ಬರ್ತಾನೆ, ಆಮೇಲೆ ತಿಂತಾನಂತೆ. ನೀವು ಬನ್ನಿ ಈಗ, ಮೊದಲು ಕೈ ತೊಳ್ಕೊ ಬನ್ನಿ ನೀವು. ಏನಾದ್ರು ನೆಂಚ್ಕೊಳಕ್ಕೆ ಏನಾದ್ರು ತರ್ಸನ ಕಾರ್ಗಿರಸವ? ಅವ್ವ ಟೀಯೇ ಸಾಕು, ನೆಂಚ್ಕೊಳಕ್ಕೂ ಬೇಡ ಚೀಪ್ಕೊಳಕ್ಕೂ ಬೇಡ, ಆಯಿತಾ? ಸಾಕು ಟೀಯೇ. ಉಪ್ಪಿಟ್ಟೊಳೆಯ ಒಳ್ಳೆ ಹದವಾಗಿ ಬಂದದೆ, ಭಾರಿ ಚೆನ್ನಾಗಿ ಬಂದದೆ. ಏನೋ ಬೀಗರಿಗೆ ಇಷ್ಟ ಆಗ್ಬಿಟ್ರೆ ಸಾಕು. ಒಲೆ ಹೆಂಗಿರು ಚೆನ್ನಾಗಿ ಉರಿತಾ ಕೂತದೆ. ಇದ್ರ ಒಲೆಯ ಮೇಲೆ ಟೀ ಇಲ್ಲ ಕಾಪಿ ಏನು ಮಾಡ್ಗನೆ ತಳು, ಟೀಯೋ ಕಾಪಿಯೋ ಏನಾರು ಒಂದು ಮಡಿಕೋಕಾಯ್ತದೆ.